Hi friends, welcome back to the channel Shree Sai creations. ಇವತ್ತಿನ ವಿಡಿಯೋದಲ್ಲಿ ನಾನು ಬ್ರೈಡಲ್ ಸೀರೆ ಕುಚ್ಚನ್ನು ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ಡಿಸೈನು. ಇದಕ್ಕೆ ನಾನು ಕ್ರಿಸ್ಟಲ್ ಬೀಡ್ಸ್ಗಳನ್ನು ಯೂಸ್ ಮಾಡ್ಕೋತಿದ್ದೀನಿ. ತುಂಬಾ ಗ್ರ್ಯಾಂಡಾಗಿ ಮಾಡ್ಕೊಳ್ಳುವಂತಹ ಡಿಸೈನ್ ಇದು. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದರೆ ನಿಮಗೆ ಅರ್ಥ ಆಗುತ್ತೆ. ಸೀರೆಗೆ ಮಾಡಿ ತೋರಿಸ್ತಾ ಇದ್ದೀನಿ ನಾನು ಇದನ್ನು. ಹಾಗೆ ನೀಡಲ್ ಬಂದು ten zero point seven five M M ಈ ನೀಡಲ್ನ ಯೂಸ್ ಮಾಡ್ಕೋತಿದ್ದೀನಿ. ಲೆವೆನ್ ಆದರೂ ನಡೆಯುತ್ತೆ. ನೋಡಿ, ಸ್ಯಾರಿ ಬಂದು ಗ್ರೀನ್ ಹಾಗೆ ವೈಲೆಟ್ ಕಲರ್ ಇದೆ. ಈ ಎರಡು ಕಲರ್ಗಳನ್ನು ಯೂಸ್ ಮಾಡಿ ನಾನು ಬ್ರೈಡಲ್ ಡಿಸೈನ್ನ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಯಾವಾಗಲೂ ಪಲ್ಲುಗೆ ಅಪೋಸಿಟ್ ಇರೋ ಕಲರ್ನ ತೊಗೋಬೇಕಾಗತ್ತೆ. ಬಾಡಿ ಕಲರ್ ಥ್ರೆಡ್ನ ಯೂಸ್ ಮಾಡ್ತಿದ್ದೀನಿ. ಮೊದಲು ಆರೆಳೆ ದಾರ ತೊಗೊಂಡಿದ್ದೀನಿ, ಅದಕ್ಕೆ ಒಂದು ನಾಟಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೆ ಫ್ರೆಂಡ್ಸ್. ಓಕೆ, ಯಾವಾಗಲೂ ಪಲ್ಲು ರೈಟ್ ಸೈಡಿಂದ ಸ್ಟಾರ್ಟ್ ಮಾಡ್ಕೋಬೇಕು ಡಿಸೈನ್ನ. ಸ್ಟಾರ್ಟಿಂಗಲ್ಲಿ ಒಂದು ಲಾಕ್ ಮಾಡ್ಕೋತೀನಿ. ನೋಡಿ, ಒಂದು ಲಾಕ್, ಪಕ್ಕದಲ್ಲೇ ಮತ್ತೊಂದು ಲಾಕ್, ಸೆಕ್ಯೂರ್ ಆಗಿರಲಿ ಅಂತ ಟೂ ಟೈಮ್ಸ್ ಲಾಕ್ನ ಮಾಡ್ತಿದ್ದೀನಿ. ಇಲ್ಲಿಂದ ಟೂ ಚೈನ್ಸ್ ಹಾಕೋತೀನಿ. ಥ್ರೆಡ್ನ ಮೇಲ್ ಮಾಡಿಕೊಂಡು ಕ್ರಿಸ್ಟಲ್ ಬೀಡನ್ನ ಆ್ಯಡ್ ಮಾಡ್ಕೋತೀನಿ. ನೋಡಿ ಫ್ರೆಂಡ್ಸ್, ನಾನು ನೀಡಲ್ನ ಚೇಂಜ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಕ್ರಿಸ್ಟಲ್ ಬೀಡ್ ಇರೋದು ಫುಲ್ಲು ಸಣ್ಣದಾಗಿದೆ, ಅದಕ್ಕಿರೋದು ಹೋಲು. ಟೆನ್ ನಂಬರ್ ನೀಡಲ್ನಲ್ಲಿ ಅದು ಹೋಗಿಲ್ಲ, ಹಾಗಾಗಿ ನಾನು ಟ್ವೆಂಟಿ ತ್ರೀ ನಂಬರ್ ಫುಲ್ ಚಿಕ್ಕದಾಗಿರೋ ನೀಡಲ್ನ ತಗೊಂಡಿದ್ದೀನಿ. ಅದಕ್ಕೆ ಒಂದು ಲಾಕ್ ಮಾಡಿಕೊಂಡು ಒಂದು ಚೈನ್ ಹಾಕ್ಕೊಂಡೆ. ಇವಾಗ ಇದನ್ನು ಸ್ಟ್ರೇಟಾಗಿಟ್ಟು ಲಾಕ್ ಮಾಡ್ಕೋತಿದ್ದೀನಿ. ಮತ್ತು ಟೂ ಚೈನ್ಸ್ ಥ್ರೆಡ್ನ ಮೇಲ್ ಮಾಡ್ಕೋಬೇಕು. ಕ್ರಿಸ್ಟಲ್ ಬೀಡನ್ನ ಆ್ಯಡ್ ಮಾಡ್ಕೋತೀನಿ. ಇದ್ರದ್ದು ಹೋಲು ತುಂಬಾ ಚಿಕ್ಕದಾಗಿದೆ ಫ್ರೆಂಡ್ಸ್, ಹಾಗಾಗಿ ಈ ನೀಡಲ್ನ ಯೂಸ್ ಮಾಡ್ತಿದ್ದೀನಿ. ಬೀಡನ್ನ ಹಾಕಿ ಲಾಕ್ ಮಾಡ್ಕೊಳ್ಳಿ. ಲಾಕ್, ಒನ್ ಚೈನ್. ಇದನ್ನು ಇವಾಗ ಸ್ಟ್ರೇಟಾಗಿಟ್ಟು ಲಾಕ್ ಮಾಡ್ಕೋಬೇಕು. ಟೋಟಲ್ ಸಿಕ್ಸ್ ಸ್ಟೆಪ್ಸ್ ಬರುತ್ತೆ ಫ್ರೆಂಡ್ಸ್ ಈ ಡಿಸೈನ್ನಲ್ಲಿ.
ಮತ್ತು ಟೂ ಚೈನ್ಸ್ ಥ್ರೆಡ್ನ ಮೇಲ್ ಮಾಡ್ಕೊಳ್ಳಿ, ಒಂದು ಕ್ರಿಸ್ಟಲ್ ಬೀಡನ್ನ ಆ್ಯಡ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬೀಡನ್ನ ಹಾಕಿ ಬೀಡನ್ನ ಲಾಕ್ ಮಾಡ್ಕೋಬೇಕು. ಹಾಗೆ ಒಂದು ಚೈನ್ ಸ್ಟ್ರೇಟಾಗಿಟ್ಟು ಸೀರೆಗೆ ಒಂದು ಲಾಕ್ನ ಮಾಡ್ತಿದ್ದೀನಿ. ಟೂ ಚೈನ್ಸು ಒಂದು ಬೀಡು, ಆಮೇಲೆ ಬೀಡ್ ಲಾಕ್ ಮಾಡಿಕೊಂಡು ಒಂದು ಚೈನ್ ಹಾಕಿ ಸ್ಟ್ರೇಟಾಗಿಟ್ಟು ಲಾಕ್ ಮಾಡಬೇಕು. ಇದೇ ಥರ ಫುಲ್ ಸ್ಯಾರಿನ ಕಂಟಿನ್ಯೂ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಕಂಪ್ಲೀಟ್ ಆಗಿದೆ, ಈ ಥರ ಬಂದಿದೆ ಡಿಸೈನು, ಬೇಸ್ ಲೈನು. ನೋಡಿ ಎಂಡ್ವರೆಗೂ ಇದೇ ಥರ ಮಾಡ್ಕೊಂಡಿದ್ದೀನಿ. ಥ್ರೆಡ್ನ ಇಲ್ಲಿ ನಾನು ಕಟ್ ಮಾಡ್ಕೋತಿಲ್ಲ, ಬ್ಯಾಕ್ ಸೈಡ್ಗೆ ಟರ್ನ್ ಮಾಡ್ಕೋತೀನಿ ಡಿಸೈನ್ನ. ಬ್ಯಾಕ್ ಸೈಡಿಂದ ಮತ್ತೊಂದು ಬೇಸ್ ಲೈನ್ ಬರುತ್ತೆ ಕೆಳಗಡೆ ಡಿಸೈನ್ ಮಾಡಲಿಕ್ಕೆ. ಇದನ್ನು ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ ನೋಡಿ. ಇಲ್ಲಿಂದ ಇಲ್ಲಿಂದ ಚೈನ್ಸ್ ಹಾಕೋತೀನಿ ಫ್ರೆಂಡ್ಸ್. ನಾನು ತ್ರೀ ಚೈನ್ಸ್ ಹಾಕಿ ಸೂಜಿ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೋತೀನಿ. ಫಸ್ಟ್ ಟೂ ಚೈನ್ಸ್ ಹಾಕಿದ್ವಲ್ಲ ಅಲ್ಲಿ ಹೋಗಿ ನೀಡಲ್ನ ಹಾಕಿ ಥ್ರೆಡ್ನ ಮೇಲೆ ತಂದು ಡಬಲ್ ಕ್ರೋಶ ಕಂಬನ ಮಾಡ್ಕೋತೀನಿ ಫ್ರೆಂಡ್ಸ್. ಇಲ್ಲಿಂದ ಮತ್ತೆ ತ್ರೀ ಚೈನ್ಸ್, ಸೂಜಿ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೊಳ್ಳಿ, ಬೀಡ್ ಪಕ್ಕ ಒನ್ ಚೈನ್ ಹಾಕಿದ್ವಲ್ಲ ಅಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ಮೇಲೆ ತಂದು ಡಬಲ್ ಕ್ರೋಶ ಕಂಬನ ಮಾಡಬೇಕು. ಡಬಲ್ ಕ್ರೋಶ ಕಂಬ ಆದಮೇಲೆ ಮತ್ತೆ ಇವಾಗ ನೋಡಿ ಒನ್ ಚೈನ್ ಹಾಕೋತೀನಿ. ಒನ್ ಚೈನ್ ಹಾಕಿ ಸೂಜಿ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಬೀಡ್ ಹಾಕೋಕ್ಕೂ ಮೊದಲು ಟೂ ಚೈನ್ಸ್ ಹಾಕಿರ್ತೀವಲ್ಲ ಅಲ್ಲಿ ಡಬಲ್ ಕ್ರೋಶ ಕಂಬನ ಮಾಡ್ಕೋಬೇಕು. ನೋಡಿ ಈ ಥರ ಬರಬೇಕು. ಮತ್ತು ಇವಾಗ ತ್ರೀ ಚೈನ್ಸ್ ಹಾಕೋತೀನಿ ಫ್ರೆಂಡ್ಸ್ ನಾನು. ತ್ರೀ ಚೈನ್ಸ್ ಹಾಕಿ ಸೂಜಿ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಬೀಡ್ ಪಕ್ಕ ಬೀಡ್ ಆದಮೇಲೆ ಒನ್ ಚೈನ್ ಹಾಕಿ ಲಾಕ್ ಮಾಡ್ಕೊಂಡಿದ್ವಲ್ಲ ಅಲ್ಲಿ ಡಬಲ್ ಕ್ರೋಶ ಕಂಬನ ಮಾಡ್ತೀನಿ. ಮತ್ತು ಇವಾಗ ಒನ್ ಚೈನ್ ಹಾಕಿ ಸೂಜಿ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಬೀಡ್ ಹಾಕೋಕ್ಕೂ ಮೊದಲು ಹಾಕಿದ್ವಲ್ಲ ಅಲ್ಲಿ ಡಬಲ್ ಕ್ರೋಶ ಕಂಬನ ಮಾಡ್ಕೋತೀನಿ. ಬೀಡ್ ಮೇಲೆ ತ್ರೀ ಚೈನ್ಸ್ ಬರಬೇಕು. ತ್ರೀ ಚೈನ್ ಹಾಕಿ ಸೂಜಿ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಇಲ್ಲಿ ಡಬಲ್ ಕ್ರೋಶ ಕಂಬನ ಮಾಡ್ಕೋತೀನಿ. ಈ ಸೆಕೆಂಡ್ ಸ್ಟೆಪ್ ನಿಮಗೆ ಅರ್ಥ ಆಯಿತು ಅನ್ಕೋತೀನಿ ಫ್ರೆಂಡ್ಸ್. ಇದೇ ಥರ ನೀವು ಕಂಟಿನ್ಯೂ ಮಾಡ್ತಾ ಹೋಗಿ ಈ ಥರ ಕಾಣಿಸುತ್ತೆ. ಇವಾಗ ಒನ್ ಚೈನ್ ಹಾಕಿ ಸೂಜಿ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಬೀಡ್ ಹಾಕೋಕ್ಕೂ ಮೊದಲು ಟೂ ಟೂ ಚೈನ್ಸ್ ಹಾಕಿದ್ವಲ್ಲ ಅಲ್ಲಿ ಡಬಲ್ ಕ್ರೋಶ ಕಂಬ. ಇವಾಗ ತ್ರೀ ಚೈನ್ಸ್ ಹಾಕಿ ಬೀಡ್ ಆದಮೇಲೆ ಹಾಕಿರ್ತೀವಲ್ಲ ಅಲ್ಲಿ ನೋಡಿ ಇಲ್ಲಿ ಈ ಗ್ಯಾಪ್ ಒಳಗಡೆ ಡಬಲ್ ಕ್ರೋಶ ಕಂಬ. ಇದೇ ಥರ ನಾವು ಫುಲ್ ಸ್ಯಾರಿನ ಕಂಟಿನ್ಯೂ ಮಾಡ್ತಾ ಹೋಗಬೇಕು ಫ್ರೆಂಡ್ಸ್.
ಸ್ವಲ್ಪ ನೀಟಾಗಿ ನೋಡ್ಕೊಳ್ಳಿ, ಅರ್ಥ ಆಗುತ್ತೆ, ಕನ್ಫ್ಯೂಷನ್ ಬೇಡ. ನೋಡಿ ಈ ಥರ ಕಾಣಿಸುತ್ತೆ ಫ್ರಂಟಿಂದ. ಫುಲ್ ಹಾಕಿ ತೋರಿಸ್ತೀನಿ ನೋಡಿ. ಓಕೆ ನೋಡಿ ಫ್ರೆಂಡ್ಸ್, ಬ್ಯಾಕ್ ಸೈಡಿಂದ ಈ ಥರ ಹಾಕಿದ್ನಲ್ಲ, ಫ್ರಂಟಿಂದ ಈ ಥರ ಕಾಣಿಸ್ತಾ ಇದೆ ಡಿಸೈನು. ಇದು ಸೆಕೆಂಡ್ ಸ್ಟೆಪ್ಪು. ಓಕೆ, ಎಂಡ್ವರೆಗೂ ನಾನು ಇದೇ ಥರ ಮಾಡ್ತಾ ಹೋಗಿದ್ದೀನಿ. ನೋಡಿ ಈ ಥರ ಬಂದಿದೆ. ಇಲ್ಲಿ ನೋಡಿ ನಾನು ಲಾಸ್ಟಲ್ಲಿ ಟೂ ಚೈನ್ಸ್ ಹಾಕಿ ಥ್ರೆಡ್ನ ಕಟ್ ಮಾಡ್ಕೊಂಡಿದ್ದೀನಿ ಒಂದು ಕಂಬ ಆದಮೇಲೆ. ನೆಕ್ಸ್ಟ್ ಸ್ಟೆಪ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ ನೆಕ್ಸ್ಟ್ ಸ್ಟೆಪ್ಗೆ ನಾನು ಬೀಡ್ಸ್ಗಳನ್ನು ಮೊದಲೇ ಪೋಣಿಸಿ ಇಟ್ಕೊಂಡಿದ್ದೆ. ಇದಕ್ಕೆ ನಾನು ಪಲ್ಲು ಕಲರ್ ಥ್ರೆಡ್ನ ಯೂಸ್ ಮಾಡ್ತಿದ್ದೀನಿ. ಇಲ್ಲಿ ಬೀಡ್ಗಳು ನಾವು ಕ್ರಿಸ್ಟಲ್ ಬೀಡ್ಸ್ ಎಷ್ಟು ಹಾಕಿರ್ತೀವಿ ನೋಡಿ ಅಷ್ಟೇ ನಾವು ರೌಂಡ್ ಗೋಲ್ಡ್ ಕಲರ್ ಬೀಡ್ಸ್ನ ಇದರಲ್ಲಿ ಪೋಣಿಸ್ಕೋಬೇಕಾಗತ್ತೆ. ಕೌಂಟ್ ಮಾಡ್ಕೊಳ್ಳಿ, ಎಷ್ಟು ಕ್ರಿಸ್ಟಲ್ ಬೀಡ್ಸ್ ಹಾಕಿದಿರೋ ಅಷ್ಟೇ ನೀವು ಪೋಣಿಸಿಟ್ಕೊಳ್ಳಿ. ಓಕೆ, ಈ ಎರಡು ಥ್ರೆಡ್ನ ಸೇರಿ ನಾನು ಗಂಟು ಹಾಕ್ಕೋತೀನಿ ಫ್ರೆಂಡ್ಸ್. ಎರಡು ಸೇರಿ ಗಂಟು ಹಾಕ್ಕೊಳ್ಳಿ, ಒಂದು ಎರಡರಿಂದ ಮೂರು ಗಂಟುಗಳನ್ನು ಹಾಕಿ, ಬಿಚ್ಕೊಳ್ಳೋದಿಲ್ಲ. ಆನಂತರ ಇದನ್ನು ಎಕ್ಸ್ಟ್ರಾ ಥ್ರೆಡ್ನ ಕಟ್ ಮಾಡಿಕೊಂಡು ಗಮ್ ಹಚ್ಚಿ ನೀವು ಅಟ್ಯಾಚ್ ಮಾಡ್ಕೋಬೋದು. ನೋಡಿ ಈ ಥರ ಒಂದು ನಾಟ್ ಹಾಕಿ, ಒಂದು ಎರಡು ಮೂರು ನಾಟ್ ಹಾಕಿದ ಮೇಲೆ ಇಲ್ಲಿ ನೋಡಿ ಈ ಕಂಬದ ಮೇಲೆ ಪ್ಲೇಸ್ ಇರುತ್ತೆ, ಅಲ್ಲಿ ಒಂದು ಸಿಂಗಲ್ ಕ್ರೋಶ ಮಾಡ್ಕೋತೀನಿ. ಒಂದು ಸಿಂಗಲ್ ಕ್ರೋಶ ಮಾಡ್ಕೊಳ್ಳಿ ಇಲ್ಲಿ. ಇಲ್ಲಿಂದ ಒನ್ ಟೂ ಟೂ ಚೈನ್ಸ್ ಹಾಕಿ ಸೂಜಿ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಇಲ್ಲಿ ತ್ರೀ ಚೈನ್ಸ್ ಹಾಕಿದ್ವಲ್ಲ, ಇಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಂದು ಡಬಲ್ ಕ್ರೋಶ ಕಂಬನ ಮಾಡ್ಕೋತಿದ್ದೀನಿ. ಮತ್ತೊಂದು ಡಬಲ್ ಕ್ರೋಶ ಕಂಬ ಸೇಮ್ ಪ್ಲೇಸ್ಗೆ. ಎರಡು ಡಬಲ್ ಕ್ರೋಶ ಕಂಬ ಆದಮೇಲೆ ಪೋಣಿಸಿಟ್ಕೊಂಡಿರೋ ಒಂದು ಬೀಡನ್ನ ನಾವು ಜರುಗಿಸ್ಕೋಬೇಕು. ಬೀಡನ್ನ ಜರುಗಿಸ್ಕೊಂಡು ಸೂಜಿ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೊಳ್ಳಿ. ಸೇಮ್ ಪ್ಲೇಸ್ಗೆ ಡಬಲ್ ಕ್ರೋಶ ಕಂಬನ ಮಾಡಿ. ಈ ಬೀಡನ್ನ ಈ ಥರ ಮುಂದೆ ಬರೋ ಥರ ಮಾಡಿಕೊಂಡು ಎರಡು ದಾರನ ಒಂದು ಮಾಡಿ, ನೆಕ್ಸ್ಟ್ ಎರಡು ದಾರನ ಒಂದು ಮಾಡ್ಕೊಳ್ಳಿ. ಮತ್ತು ಸೇಮ್ ಪ್ಲೇಸ್ಗೆ ಮತ್ತೊಂದು ಡಬಲ್ ಕ್ರೋಶ ಕಂಬ, ಮತ್ತೊಂದು ಡಬಲ್ ಕ್ರೋಶ ಕಂಬ. ಬೀಡ್ ಹಾಕೋಕ್ಕೂ ಮೊದಲು ಎರಡು ಡಬಲ್ ಕ್ರೋಶ ಕಂಬ, ಬೀಡ್ ಹಾಕಿದ ಮೇಲೆ ಎರಡು ಡಬಲ್ ಕ್ರೋಶ ಕಂಬ. ಈ ತ್ರೀ ಚೈನ್ ಗ್ಯಾಪ್ಗೆ ನಾನು ಐದು ಡಬಲ್ ಕ್ರೋಶ ಕಂಬನ ಮಾಡಿದ್ದೀನಿ. ಇವಾಗ ನೆಕ್ಸ್ಟು ಸೂಜಿ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಒನ್ ಚೈನ್ ಹಾಕಿ ಡಬಲ್ ಕ್ರೋಶ ಕಂಬ ಮಾಡಿದ್ವಲ್ಲ, ಅಲ್ಲಿ ಎರಡು ಡಬಲ್ ಕ್ರೋಶ ಕಂಬಗಳನ್ನು ಮಾಡ್ಕೋಬೇಕು. ಒನ್ ಚೈನ್ ಹಾಕಿ ಕಂಬ ಮಾಡ್ಕೊಂಡಿದ್ವಲ್ಲ, ಅಲ್ಲಿ ಎರಡು ಡಬಲ್ ಕ್ರೋಶ ಕಂಬ.
ಮತ್ತು ಸೂಜಿ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೊಳ್ಳಿ. ಇವಾಗ ತ್ರೀ ಚೈನ್ ಹಾಕಿದ್ವಲ್ಲ, ಅಲ್ಲಿ ಡಬಲ್ ಕ್ರೋಶ ಕಂಬನ ಮಾಡಬೇಕು. ಈ ತ್ರೀ ಚೈನ್ ಒಳಗಡೆ ಈ ಬೀಡು ಸೇಮ್ ಆ ಬೀಡ್ ಕೆಳಗಡೆ ಬರುತ್ತೆ ಫ್ರೆಂಡ್ಸ್, ಪೋಣಿಸಿಟ್ಕೊಂಡಿರೋ ಬೀಡು. ಎರಡು ಡಬಲ್ ಕ್ರೋಶ ಕಂಬ ಆದಮೇಲೆ ಒಂದು ಬೀಡನ್ನ ಜರುಗಿಸ್ಕೋಬೇಕು. ಬೀಡನ್ನ ಜರುಗಿಸ್ಕೊಳ್ಳಿ. ಸೂಜಿ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಸೇಮ್ ಪ್ಲೇಸ್ಗೆ ಡಬಲ್ ಕ್ರೋಶ ಕಂಬ, ಬೀಡನ್ನ ಈ ಥರ ಮುಂದೆ ಮಾಡಿಕೊಂಡು ಎರಡರಲ್ಲಿ ಒಂದು ಎರಡರಲ್ಲಿ ಒಂದು. ಇವಾಗ ಮತ್ತೆ ಮತ್ತೆ ಒಂದು ಡಬಲ್ ಕ್ರೋಶ ಕಂಬ, ಮತ್ತೊಂದು ಡಬಲ್ ಕ್ರೋಶ ಕಂಬ. ಬೀಡ್ ಹಾಕಿದ ಮೇಲೆ ಎರಡು ಡಬಲ್ ಕ್ರೋಶ ಕಂಬನ ಮಾಡ್ಕೋತೀನಿ. ಅರ್ಥ ಆಯಿತು ಅಂದ್ಕೋತೀನಿ ಫ್ರೆಂಡ್ಸ್ ನಿಮಗೆ. ಬೀಡ್ ಕೆಳಗಡೆ ಈ ಬೀಡ್ ಬರುತ್ತೆ. ಮತ್ತು ಇವಾಗ ಒನ್ ಚೈನ್ ಹಾಕಿ ಕಂಬ ಮಾಡ್ಕೊಂಡಿದ್ವಲ್ಲ, ಅಲ್ಲಿ ಎರಡು ಡಬಲ್ ಕ್ರೋಶ ಕಂಬನ ಮಾಡ್ಕೋಬೇಕು. ಇವಾಗ ಈ ಫುಲ್ಲು ಲೈನ್ ನಾನು ಡಬಲ್ ಕ್ರೋಶ ಕಂಬದಿಂದ ವರ್ಕ್ ಮಾಡ್ತಾ ಹೋಗ್ತೀನಿ ಎಂಡ್ವರೆಗೂ. ಬೀಡ್ ಕೆಳಗಡೆ ಬೀಡ್ ಬರುತ್ತೆ, ತ್ರೀ ಚೈನ್ ಗ್ಯಾಪ್ ಒಳಗಡೆ ಐದು ಡಬಲ್ ಕ್ರೋಶ ಬರುತ್ತೆ, ಒನ್ ಚೈನ್ ಗ್ಯಾಪಲ್ಲಿ ಎರಡು ಡಬಲ್ ಕ್ರೋಶ ಕಂಬ ಬರುತ್ತೆ. ನೋಡಿ, ಎರಡು ಡಬಲ್ ಕ್ರೋಶ ಕಂಬ ಆದಮೇಲೆ ಒಂದು ಬೀಡನ್ನ ಜರುಗಿಸ್ಕೋಬೇಕು. ಬೀಡನ್ನ ಜರುಗಿಸ್ಕೊಂಡು ಸೂಜಿ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೊಳ್ಳಿ. ಸೇಮ್ ಪ್ಲೇಸ್ಗೆ ನೀಡಲ್ನ ಹಾಕಿ ಥ್ರೆಡ್ನ ಮೇಲೆ ತಂದು ಈ ಬೀಡ್ ಮುಂದೆ ಬರೋ ಥರ ಮಾಡಿ ಎರಡು ದಾರನ ಒಂದು ಮಾಡಿ, ನೆಕ್ಸ್ಟ್ ಎರಡು ದಾರನ ಒಂದು ಮಾಡಿ, ಮತ್ತು ಸೇಮ್ ಪ್ಲೇಸ್ಗೆ ಎರಡು ಡಬಲ್ ಕ್ರೋಶ ಕಂಬ. ಟೋಟಲ್ ತ್ರೀ ಚೈನ್ ಗ್ಯಾಪಲ್ಲಿ ಐದು ಡಬಲ್ ಕ್ರೋಶ ಕಂಬ, ಒನ್ ಚೈನ್ ಗ್ಯಾಪಲ್ಲಿ ಟೂ ಡಬಲ್ ಕ್ರೋಶ ಕಂಬ. ಅರ್ಥ ಆಯಿತು ಅನ್ಕೋತೀನಿ ಫ್ರೆಂಡ್ಸ್ ಇದು ಡಿಸ್ ಈ ಡಿಸೈನ್ ನಿಮಗೆ. ಇದು ಥರ್ಡ್ ಸ್ಟೆಪ್ಪು. ಇವಾಗ ಒನ್ ಚೈನ್ ಗ್ಯಾಪಲ್ಲಿ ಎರಡು ಡಬಲ್ ಕ್ರೋಶ ಕಂಬ. ಸ್ಕಿಪ್ ಮಾಡದೆ ನೋಡಿ, ಈ ಡಿಸೈನ್ ನಿಮಗೆ ಪೂರ್ತಿಯಾಗಿ ಅರ್ಥ ಆಗುತ್ತೆ. ಓಕೆ ಫ್ರೆಂಡ್ಸ್, ನಾನು ಫುಲ್ ಹಾಕಿ ತೋರಿಸ್ತೀನಿ ನಿಮಗೆ. ನೋಡಿ, ಕಂಪ್ಲೀಟ್ ಆಗಿದೆ ಡಿಸೈನು. ಥರ್ಡ್ ಸ್ಟೆಪ್ಪು ಫುಲ್ಲು ನಾನು ಡಬಲ್ ಕ್ರೋಶದಿಂದ ವರ್ಕ್ ಮಾಡ್ಕೊಂಡಿದ್ದೀನಿ. ಬೀಡ್ ಕೆಳಗಡೆ ಬೀಡ್ ಬಂದಿದೆ, ಕ್ರಿಸ್ಟಲ್ ಬೀಡ್ ಕೆಳಗಡೆ ಒಂದು ಬೀಡ್ ಬರೋ ಥರ ನಾನು ಡಬಲ್ ಕ್ರೋಶ ಕಂಬನ ಮಾಡ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ಥರ ಬಂದಿದೆ. ಎಂಡಲ್ಲಿ ನೋಡಿ, ಐದು ಡಬಲ್ ಕ್ರೋಶ ಕಂಬ ಆದಮೇಲೆ ಒಂದು ಎರಡು ಚೈನ್ನ ಹಾಕಿ ಥ್ರೆಡ್ನ ಕಟ್ ಮಾಡ್ಕೊಂಡಿದ್ದೀನಿ. ಟೂ ಚೈನ್ಸ್ ಹಾಕಿ ಥ್ರೆಡ್ನ ಕಟ್ ಮಾಡಿದ್ದೀನಿ. ಇವಾಗ ನೆಕ್ಸ್ಟ್ ಸ್ಟೆಪ್ಗೆ ನಾನು ಮತ್ತೆ ಬಾಡಿ ಕಲರ್ ಥ್ರೆಡ್ನ ಯೂಸ್ ಮಾಡ್ತಿದ್ದೀನಿ. ಸ್ಟಾರ್ಟಿಂಗಲ್ಲಿ ಒಂದು ಲಾಕ್ನ ಮಾಡ್ತೀನಿ ಫ್ರೆಂಡ್ಸ್, ಒಂದು ಲಾಕ್.
ಲಾಕ್ ಆದಮೇಲೆ ಫೈವ್ ಚೈನ್ಸ್ ಹಾಕೋತೀನಿ. One two three four five. Five chains ಹಾಕಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿ ಸ್ಟ್ರೇಟಾಗಿಟ್ಟು ಲಾಕ್ ಮಾಡ್ಕೊಳ್ಳಿ. ಕಂಬದ ಮೇಲೆ ಹೋಲ್ ಇರುತ್ತೆ ಫ್ರೆಂಡ್ಸ್, ಡಬಲ್ ಕ್ರೋಶ ಕಂಬ ಮಾಡ್ಕೊಂಡಿದ್ವಲ್ಲ ಅಲ್ಲಿ ಹೋಲ್ ಇರುತ್ತೆ, ಅಲ್ಲಿ ನಾವು ಸ್ಟ್ರೇಟಾಗಿಟ್ಟು ಲಾಕ್ನ ಮಾಡ್ಕೋಬೇಕು. ಯಾವ ಹೋಲ್ಗೆ ಕರೆಕ್ಟಾಗಿ ಸ್ಟ್ರೇಟಾಗಿ ಬರುತ್ತೋ ಅಲ್ಲಿ ಲಾಕ್ನ ಮಾಡಿ. ಮತ್ತೆ ಫೈವ್ ಚೈನ್ಸ್ ಹಾಕ್ತೀನಿ. ಇದನ್ನು ಕೂಡ ನಾನು ಸ್ಟ್ರೇಟಾಗಿಟ್ಟು ಲಾಕ್ ಮಾಡ್ಕೋತೀನಿ. ಸ್ಟ್ರೇಟಾಗಿಟ್ಟು ಲಾಕ್ ಮಾಡಿಕೊಂಡೆ. ಇವಾಗ ಮತ್ತೆ ಫೈವ್ ಚೈನ್ಸ್ ಹಾಕ್ತೀನಿ. ನೋಡಿ, ಫೈವ್ ಚೈನ್ ಟೂ ಟೈಮ್ಸ್ ಹಾಕಿ ಸ್ಟ್ರೇಟಾಗಿಟ್ಟು ಲಾಕ್ ಮಾಡ್ಕೊಂಡಿದ್ದೀನಿ. ಇವಾಗ ಮತ್ತೆ ಫೈವ್ ಚೈನ್ಸ್ ಹಾಕ್ತೀನಿ. ಈ ಫೈವ್ ಚೈನನ್ನು ನಾನು ಸ್ಟ್ರೇಟಾಗಿಟ್ಟು ಲಾಕ್ ಮಾಡಲ್ಲ ಫ್ರೆಂಡ್ಸ್, ಸ್ವಲ್ಪ ಒಂದು ಹೋಲ್ ಒಳಗಡೆ ಲಾಕ್ ಮಾಡ್ಕೋತೀನಿ. ನೋಡಿ, ಇಲ್ಲಿ ಸ್ಟ್ರೇಟಾಗಿಲ್ಲ, ಒಂದು ಹೋಲ್ ಅಷ್ಟೇ ಒಳಗಡೆ ಲಾಕ್ ಮಾಡ್ಕೋತೀನಿ. ಈ ಥರ ಸ್ವಲ್ಪ ಈ ಥರ ಬೆ ಶೇಪ್ ಬಂದರೆ ಸಾಕು. ಇವಾಗ ಮತ್ತೆ ಫೈವ್ ಚೈನ್ ಹಾಕೋತೀನಿ. ಫೈವ್ ಚೈನ್ ಹಾಕಿ ಸ್ಟ್ರೇಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿ ಲಾಕ್ ಮಾಡ್ಕೊಳ್ಳಿ. ಮತ್ತೆ ಫೈವ್ ಚೈನ್ ಹಾಕೋತೀನಿ. ಫೈವ್ ಚೈನ್ ಹಾಕಿ ಇದನ್ನು ಕೂಡ ಸ್ಟ್ರೇಟಾಗಿಟ್ಟು ಲಾಕ್ ಮಾಡ್ಕೋತೀನಿ. ಇದನ್ನು ಕೂಡ ನಾನು ಸ್ಟ್ರೇಟಾಗಿಟ್ಟು ಲಾಕ್ ಮಾಡ್ಕೋತೀನಿ ಈ ಫೈವ್ ಚೈನ್ನ ಕೂಡ. ಮತ್ತೆ ಫೈವ್ ಚೈನ್ ಹಾಕೋತೀನಿ ಫ್ರೆಂಡ್ಸ್. ಫೈವ್ ಚೈನ್ ಹಾಕಿ ಸ್ಟ್ರೇಟಾಗಿಟ್ಟು ಲಾಕ್ ಮಾಡ್ಕೊಳ್ಳಿ. ಫೈವ್ ಚೈನ್ ಒಳಗಡೆ ಒಂದು ಲಾಕ್ ಮಾಡಿದ್ವಲ್ಲ, ಅದಾದಮೇಲೆ ನೆಕ್ಸ್ಟು ತ್ರೀ ಟೈಮ್ಸ್ ಮಾಡ್ಕೋಬೇಕು ಫೈವ್ ಚೈನ್ ಸ್ಟ್ರೇಟಾಗಿಟ್ಟು ಲಾಕು. ನೋಡಿ, ಫೈವ್ ಚೈನ್ ಟೂ ಟೈಮ್ಸ್ ಹಾಕಿದ ಮೇಲೆ ಒಂದು ಫೈವ್ ಚೈನ್ನ ಸ್ವಲ್ಪ ಒಳಗಡೆ ಲಾಕ್ ಮಾಡಿಕೊಂಡೆ. ಇವಾಗ ತ್ರೀ ಟೈಮ್ಸ್ ಹಾಕಿದ್ದೀನಿ ಫೈವ್ ಚೈನ್ಸ್, ಅದನ್ನು ಸ್ಟ್ರೇಟಾಗಿಟ್ಟು ಲಾಕ್ ಮಾಡಿದ್ದೀನಿ. ಮತ್ತು ಇವಾಗ ಫೈವ್ ಚೈನ್ ಹಾಕೋತೀನಿ ಫ್ರೆಂಡ್ಸ್. ಫೈವ್ ಚೈನ್ ಹಾಕಿ ಇದನ್ನು ಒಂದು ಹೋಲ್ ಒಳಗಡೆನೆ ಲಾಕ್ ಮಾಡ್ಕೋತೀನಿ. ಒಂದು ಹೋಲ್ ಒಳಗಡೆನೆ ಲಾಕ್ ಮಾಡ್ತೀನಿ. ಒಂದು ಹೋಲ್ ಒಳಗಡೆ ಈ ಥರ ಬರಬೇಕು ಸಾಕು, ಸ್ವಲ್ಪ ಯು ಶೇಪಲ್ಲಿ ಬಂದರೆ ಸಾಕು, ಪೂರ್ತಿ ಬೇಡ. ಅದಾದಮೇಲೆ ಮತ್ತೆ ನಾನು ಫೈವ್ ಚೈನ್ನ ತ್ರೀ ಟೈಮ್ಸ್ ಹಾಕಿ ಸ್ಟ್ರೇಟಾಗಿಟ್ಟು ಲಾಕ್ ಮಾಡ್ಕೊಂಡಿದ್ದೀನಿ. ಇದೇ ಥರ ಫುಲ್ ಸ್ಯಾರಿನ ಕಂಟಿನ್ಯೂ ಮಾಡಿದ್ದೀನಿ ನೋಡಿ. ನೋಡಿ, ಈ ಥರ ಫೈವ್ ಚೈನ್ ಬಂದಮೇಲೆ ನೆಕ್ಸ್ಟು ತ್ರೀ ಟೈಮ್ಸ್ ಹಾಕಿರಬೇಕು ಸ್ಟ್ರೇಟಾಗಿ. ಸ್ಟಾರ್ಟಿಂಗ್ ಹಾಗೆ ಎಂಡಲ್ಲಿ ಫೈವ್ ಚೈನು ಈ ಥರ ಸ್ಟ್ರೇಟಾಗಿ ಟೂ ಟೈಮ್ಸ್ ಬರುತ್ತೆ. ಎಂಡಲ್ಲಿ ಟೂ ಚೈನ್ಸ್ ಹಾಕಿ ಥ್ರೆಡ್ನ ಕಟ್ ಮಾಡ್ಕೊತಿದ್ದೀನಿ.
ಕಟ್ ಮಾಡಿಕೊಂಡು ಈ ಥ್ರೆಡ್ನ ಮೇಲ್ಗಡೆ ಫಿಟ್ಟಾಗಿ ಎಳ್ಕೊಳ್ಳಿ. ಸ್ಟಾರ್ಟಿಂಗಾಗಿ ಎಂಡಲ್ಲಿ ಟೂ ಟೈಮ್ಸು, ಮಿಡಲ್ನಲ್ಲಿ ತ್ರೀ ಟೈಮ್ಸ್. ಓಕೆ, ನೆಕ್ಸ್ಟ್ ಸ್ಟೆಪ್ನ ಸ್ಟಾರ್ಟ್ ಮಾಡ್ಕೋತಿದ್ದೀನಿ. ಸ್ಟಾರ್ಟಿಂಗಲ್ಲಿ ಒನ್ ಲಾಕ್, ಸ್ಟಾರ್ಟಿಂಗಲ್ಲಿ ಒನ್ ಲಾಕ್ ಮಾಡ್ಕೋತೀನಿ. ಇವಾಗ ಫೈವ್ ಚೈನ್ಸ್ ಹಾಕೋತೀನಿ ಫ್ರೆಂಡ್ಸ್. ಫೈವ್ ಚೈನ್ಸ್ ಹಾಕಿ ಫೈವ್ ಚೈನ್ ಲಾಕ್ ಮೇಲೆ ಲಾಕ್ನ ಮಾಡ್ಕೋತೀನಿ. ಫೈವ್ ಚೈನ್ ಲಾಕ್ ಮೇಲೆ ಲಾಕ್. ನೋಡಿ, ಇಲ್ಲಿ ಫೈವ್ ಚೈನ್ ಲಾಕ್ ಇದೆಯಲ್ಲ, ಅದ್ರ ಮೇಲೆ ಲಾಕ್ ಮಾಡ್ಕೋತೀನಿ. ಓಕೆ, ಲಾಕ್ ಆದಮೇಲೆ ನೆಕ್ಸ್ಟ್ ಫೈವ್ ಚೈನ್ ಇದೆ ಅಲ್ಲ, ನೆಕ್ಸ್ಟ್ ಫೈವ್ ಚೈನ್ ಒಳಗಡೆ ಒಂದು ಸಿಂಗಲ್ ಕ್ರೋಶ ಮಾಡ್ಕೋತೀನಿ. ಇಲ್ಲಿ ಒಂದು ಸಿಂಗಲ್ ಕ್ರೋಶ, ಮತ್ತೊಂದು ಸಿಂಗಲ್ ಕ್ರೋಶ ಸೇಮ್ ಪ್ಲೇಸ್ಗೆ. ಫೈವ್ ಚೈನ್ ಗ್ಯಾಪ್ ಒಳಗಡೆ ಎರಡು ಸಿಂಗಲ್ ಕ್ರೋಶ ಮಾಡಿಕೊಂಡು ಸೂಜಿ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೊಳ್ಳಿ. ನೆಕ್ಸ್ಟ್ ಫೈವ್ ಚೈನ್ ಗ್ಯಾಪ್ ಒಳಗಡೆ ನೀಡಲ್ನ ಹಾಕಿ, ಇಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ಮೇಲ್ ತಂದು ಸೂಜಿ ಮೇಲೆ ಮೂರು ದಾರ ಇದೆ, ಎರಡು ದಾರನ ಒಂದು ಮಾಡ್ಕೊಳ್ಳಿ. ನೆಕ್ಸ್ಟ್ ಎರಡು ದಾರನ ಒಂದು ಮಾಡ್ಕೊಳ್ಳಿ. ಡಬಲ್ ಕ್ರೋಶ ಕಂಬ ಆಯಿತು. ಮತ್ತು ಸೇಮ್ ಪ್ಲೇಸ್ಗೆ ಮತ್ತೊಂದು ಡಬಲ್ ಕ್ರೋಶ ಕಂಬ, ಮತ್ತು ಸೂಜಿ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೋಬೇಕು. ನೀಡಲ್ನ ಹಾಕಿ ಥ್ರೆಡ್ನ ತಂದು ಎರಡು ದಾರನ ಒಂದು ಮಾಡಬೇಕು. ನೆಕ್ಸ್ಟ್ ಎರಡು ದಾರನ ಒಂದು ಮಾಡ್ಕೋಬೇಕು ಫ್ರೆಂಡ್ಸ್. ಇದೇ ಥರ ಈ ಫೈವ್ ಚೈನ್ ಗ್ಯಾಪ್ ಫಿಲ್ ಆಗೋವರೆಗೂ ಕೂಡ ಡಬಲ್ ಕ್ರೋಶ ಕಂಬನ ಮಾಡ್ಕೋಬೇಕು. ಫೈವ್ ಚೈನ್ ಗ್ಯಾಪು ಫಿಲ್ ಆಗೋವರೆಗೂ ಮಾಡ್ಕೊಳ್ಳಿ ಡಬಲ್ ಕ್ರೋಶ ಕಂಬನ. ಈ ಡಬಲ್ ಕ್ರೋಶ ಕಂಬನ ನಾನು ತುಂಬ ಸ್ವಲ್ಪ ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ, ಇದು ಎಲ್ರಿಗೂ ಗೊತ್ತಿರುತ್ತೆ ಅಂತ. ಓಕೆ, ಇದು ಫಿಲ್ ಆಗೋವರೆಗೂ ಮಾಡಿ ತೋರಿಸ್ತೀನಿ ನೋಡಿ. ನೋಡಿ, ಕಂಪ್ಲೀಟ್ ಆಗಿದೆ. ಇಲ್ಲಿ ನಾನು ಹತ್ತು ಡಬಲ್ ಕ್ರೋಶ ಕಂಬಗಳನ್ನು ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಫೈವ್ ಚೈನ್ ಒಳಗಡೆ ಇದನ್ನು ಲಾಕ್ ಮಾಡ್ಕೋತೀನಿ. ನೋಡಿ, ಲಾಕ್ ಮಾಡ್ಕೊಳ್ಳಿ ಈ ಥರ. ಹತ್ತು ಡಬಲ್ ಕ್ರೋಶ ಕಂಬಗಳನ್ನು ಮಾಡಿದ್ದೀನಿ. ಲಾಕ್ ಆದಮೇಲೆ ಒಂದು ಅದೇ ಸೇಮ್ ಪ್ಲೇಸ್ಗೆ ಒಂದು single crochet, next five chain ಹಾಕಿ ಲಾಕ್ ಮಾಡಿದ್ವಲ್ಲ ಅದರ ಮೇಲೆ ಲಾಕ್ನ ಮಾಡ್ಕೋತೀನಿ. ಈ ಲಾಕ್ ಮೇಲೆ ಲಾಕ್. ಮತ್ತು ಇವಾಗ ಫೈವ್ ಚೈನ್ಸ್ ಹಾಕೋತೀನಿ. ಫೈವ್ ಚೈನ್ ಹಾಕಿ ಫೈವ್ ಚೈನ್ ಲಾಕ್ ಮೇಲೆ ಲಾಕ್ನ ಮಾಡ್ತೀನಿ. ಫೈವ್ ಚೈನ್ ಲಾಕ್ ಮೇಲೆ ಲಾಕ್.
ನೆಕ್ಸ್ಟ್ ಫೈವ್ ಚೈನ್ ಒಳಗಡೆ ಎರಡು ಸಿಂಗಲ್ ಕ್ರೋಶಗಳನ್ನು ಮಾಡ್ಕೋತೀನಿ. ಒಂದನೇ ಸಿಂಗಲ್ ಕ್ರೋಶ, ಎರಡನೇ ಸಿಂಗಲ್ ಕ್ರೋಶ, ಎರಡು ಸಿಂಗಲ್ ಕ್ರೋಶ ಆದಮೇಲೆ ಸೂಜಿ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ನೆಕ್ಸ್ಟ್ ಫೈವ್ ಚೈನ್ ಗ್ಯಾಪ್ ಒಳಗಡೆ ಡಬಲ್ ಕ್ರೋಶ ಕಂಬನ ಮಾಡಬೇಕು. ಸೂಜಿ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ನೀಡಲ್ನ ಹಾಕಿ ಥ್ರೆಡ್ನ ತಂದು ಎರಡರಲ್ಲಿ ಒಂದು, ನೆಕ್ಸ್ಟ್ ಎರಡರಲ್ಲಿ ಒಂದು, ಇದೇ ಥರ ಇಲ್ಲೂ ಕೂಡ ಹತ್ತು ಡಬಲ್ ಕ್ರೋಶ ಕಂಬಗಳನ್ನು ಮಾಡ್ಕೋತೀನಿ ಫ್ರೆಂಡ್ಸ್. ಇಲ್ಲೂ ಕೂಡ ಇದೇ ಥರ ಹತ್ತು ಡಬಲ್ ಕ್ರೋಶ ಕಂಬ ನೋಡಿ ಕಂಪ್ಲೀಟ್ ಆಗಿದೆ. ಹತ್ತು ಡಬಲ್ ಕ್ರೋಶ ಕಂಬ ಮಾಡಿದ್ದೀನಿ. ನೆಕ್ಸ್ಟ್ ಫೈವ್ ಚೈನ್ ಗ್ಯಾಪ್ ಒಳಗಡೆ ಇದನ್ನು ಲಾಕ್ ಮಾಡ್ಕೋತೀನಿ. ಲಾಕ್ ಆದಮೇಲೆ ಅದೇ ಪ್ಲೇಸ್ಗೆ ಒಂದು ಸಿಂಗಲ್ ಕ್ರೋಶನ ಮಾಡ್ಕೋತೀನಿ. ಒಂದು single crochet, next five chain lock ಮೇಲೆ ಲಾಕ್. ಇಲ್ಲಿ ನಾನು ಪ್ರತಿಯೊಂದು ಆರ್ಚು ಕೂಡ ಹತ್ತು ಡಬಲ್ ಕ್ರೋಶ ಕಂಬಗಳನ್ನು ಹಾಕಿ ಮಾಡ್ಕೋತೀನಿ ಫ್ರೆಂಡ್ಸ್. ಫುಲ್ ಹಾಕಿ ತೋರಿಸ್ತೀನಿ ನಿಮಗೆ. ಇವಾಗ ಫೈವ್ ಚೈನ್ ಹಾಕಿ ಫೈವ್ ಚೈನ್ ಲಾಕ್ ಮೇಲೆ ಲಾಕ್. ಇದೇ ಥರ ಕಂಪ್ಲೀಟ್ ಮಾಡ್ತಾ ಹೋಗಿ. ನಾನು ಫುಲ್ ಸ್ಯಾರಿ ಹಾಕಿ ತೋರಿಸ್ತೀನಿ ನಿಮಗೆ. ನೋಡಿ ಫ್ರೆಂಡ್ಸ್, ಫುಲ್ ಸ್ಯಾರಿ ಕಂಪ್ಲೀಟ್ ಆಗಿದೆ. ಈ ಆರ್ಚು ಪ್ರತಿಯೊಂದು ಆರ್ಚ್ಗೂ ನಾನು ಹತ್ತು ಡಬಲ್ ಕ್ರೋಶ ಕಂಬಗಳನ್ನು ಮಾಡಿದ್ದೀನಿ. ಹಾಗಾಗಿ ಆರ್ಚು ಒಂದೇ ಸೈಜಲ್ಲಿ ಬಂದಿದೆ ಪ್ರತಿಯೊಂದು ಆರ್ಚು. ಎಂಡ್ವರೆಗೂ ಇದೇ ಥರ ಮಾಡ್ಕೊಂಡಿದ್ದೀನಿ. ಎಂಡಲ್ಲಿ ಲಾಕ್ ಆದಮೇಲೆ ಒಂದು ಸಾರಿ ಸಿಂಗಲ್ ಕ್ರೋಶ ಮಾಡಿಕೊಂಡು ಆಮೇಲೆ ಲಾಕ್ ಮಾಡಿಕೊಂಡು ಟೂ ಚೈನ್ಸ್ ಹಾಕಿ ಥ್ರೆಡ್ನ ಕಟ್ ಮಾಡ್ಕೊಂಡಿದ್ದೀನಿ. ಓಕೆ, ನೆಕ್ಸ್ಟ್ ಸ್ಟೆಪ್ಗೆ ನಾನು ಮತ್ತೆ ಬ್ಯಾಕ್ ಸೈಡಿಂದ ಡಿಸೈನ್ನ ಮಾಡ್ಕೋತೀನಿ ಫ್ರೆಂಡ್ಸ್. ನೋಡಿ, ಬ್ಯಾಕ್ ಸೈಡ್ಗೆ ಟರ್ನ್ ಮಾಡ್ಕೊಳ್ಳಿ. ಬ್ಯಾಕ್ ಸೈಡಿಂದ ಟರ್ನ್ ಮಾಡಿ ಇವಾಗ ಗ್ರೀನ್ ಕಲರ್ ಥ್ರೆಡ್ನ ಯೂಸ್ ಮಾಡ್ತಿದ್ದೀನಿ. ಇದನ್ನು ಇದಕ್ಕೆ ನಾಟ್ನ ಹಾಕಿ ರೆಡಿ ಮಾಡ್ತೀನಿ. ನೋಡಿ, ಇದಕ್ಕೆ ಒಂದು ಎರಡು ಮೂರು ಗಂಟುಗಳನ್ನು ಹಾಕಿ, ಒಂದು ಎರಡರಿಂದ ಮೂರು ಗಂಟುಗಳನ್ನು ಹಾಕಿ ಇವಾಗ ಇದನ್ನು ನೋಡಿ ಇಲ್ಲಿ ಒಂದು ಲಾಕ್ನ ಮಾಡ್ಕೋತೀನಿ. ಲಾಕ್ ಅಥವಾ ಸಿಂಗಲ್ ಕ್ರೋಶ ಎರಡು ಒಂದೇ. ಇಲ್ಲಿಂದ ಸೂಜಿ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೊಳ್ಳಿ. ಆರ್ಚ್ ಮೇಲೆ ಫಸ್ಟು ಹೋಲ್ ಇರುತ್ತೆ ನೋಡಿ, ಫಸ್ಟು ಹೋಲ್ಗೆ ನೀಡಲ್ನ ಹಾಕಬೇಕು. ನೀಡಲ್ನ ಹಾಕಿ ಥ್ರೆಡ್ನ ಮೇಲೆ ತೊಗೊಂಡು ಬನ್ನಿ. ಸೂಜಿ ಮೇಲೆ ಮೂರು ದಾರ ಇದೆ, ಎರಡು ದಾರನ ಒಂದು ಮಾಡಿ, ನೆಕ್ಸ್ಟ್ ಎರಡು ದಾರನ ಒಂದು ಮಾಡಿ, ಡಬಲ್ ಕ್ರೋಶ ಕಂಬ ಆಯಿತು. ಮತ್ತು ಸೂಜಿ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೊಳ್ಳಿ. ನೆಕ್ಸ್ಟು ಹೋಲ್ಗೆ ನೀಡಲ್ನ ಹಾಕಿ ಥ್ರೆಡ್ನ ಮೇಲೆ ತಂದು ಮತ್ತೆ ಡಬಲ್ ಕ್ರೋಶ ಕಂಬನ ಮಾಡಬೇಕು. ಮತ್ತು ಸೂಜಿ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೊಳ್ಳಿ. ನೆಕ್ಸ್ಟು ಹೋಲ್ಗೆ ಡಬಲ್ ಕ್ರೋಶ ಕಂಬನ ಮಾಡಿ.
ಡಬಲ್ ಕ್ರೋಶ ಕಂಬ ಮಾಡ್ಕೋಬೇಕು. ಈ ಸಾರಿ ಫುಲ್ ನಾನು ಡಬಲ್ ಕ್ರೋಶ ಕಂಬ ವರ್ಕ್ ಮಾತ್ರ ಮಾಡಿದ್ದೀನಿ ಫ್ರೆಂಡ್ಸ್. ಎಲ್ಲೂ ತ್ರಿಬಲ್ ಕ್ರೋಶನ ಯೂಸ್ ಮಾಡಿಲ್ಲ. ಪ್ರತಿಯೊಂದು ಕಡೆ ಕೂಡ ಡಬಲ್ ಕ್ರೋಶ ಕಂಬ. ಈಸಿ ಆಗಿದೆ ಫ್ರೆಂಡ್ಸ್, ಆದರೆ ಸ್ವಲ್ಪ ಸ್ಕಿಪ್ ಮಾಡದೆ ನೋಡಿದರೆ ಚೆನ್ನಾಗಿ ಅರ್ಥ ಆಗುತ್ತೆ. ನೋಡಿ, ಫುಲ್ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ ಆ ಆರ್ಚು. ಇದನ್ನು ಫೈವ್ ಚೈನ್ ಹಾಕಿ ಲಾಕ್ ಮಾಡ್ಕೊಂಡಿರ್ತೀವಲ್ಲ, ಅಲ್ಲಿ ಲಾಕ್ನ ಮಾಡ್ತೀನಿ. ಬ್ಯಾಕ್ ಸೈಡಿಂದ ಈ ಥರ ಕಾಣಿಸ್ತಿದೆ. ಕಂಪ್ಲೀಟ್ ಆದಮೇಲೆ ಫಿನಿಶಿಂಗ್ ಲುಕ್ ಮಾತ್ರ ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಹಾಕುವಾಗ ಸ್ವಲ್ಪ ಈ ಥರ ಕಾಣಿಸುತ್ತೆ. ಇವಾಗ ಫೈವ್ ಚೈನ್ ಹಾಕಿ ಫೈವ್ ಚೈನ್ ಮೇಲೆ ಲಾಕ್ ಮಾಡಿಕೊಂಡೆ. ಇಲ್ಲಿಂದ ಸೂಜಿ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೊಳ್ಳಿ. ಆರ್ಚ್ ಮೇಲೆ ಫಸ್ಟ್ ಹೋಲ್ಗೆ ಫಸ್ಟ್ ಹೋಲ್ಗೆ ಸೂಜಿ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೋಬೇಕು. ಫಸ್ಟ್ ಹೋಲ್ಗೆ ನೀಡಲ್ನ ಹಾಕಿ ಥ್ರೆಡ್ನ ಮೇಲೆ ತಂದು ಎರಡು ದಾರನ ಒಂದು ಮಾಡ್ತೀನಿ. ನೆಕ್ಸ್ಟ್ ಎರಡು ದಾರನ ಒಂದು ಮಾಡ್ತೀನಿ. ನೆಕ್ಸ್ಟ್ ಹೋಲ್ಗೆ ಮತ್ತೊಂದು ಡಬಲ್ ಕ್ರೋಶ ಕಂಬ. ಪ್ರತಿಯೊಂದು ಹೋಲ್ಗೂ ಕೂಡ ಡಬಲ್ ಕ್ರೋಶ ಕಂಬ ಮಾಡ್ತಾ ಹೋಗಿ. ಇದೇ ಥರ ಕಂಪ್ಲೀಟ್ ಮಾಡ್ಕೊಳ್ಳಿ. ನಾನು ಫುಲ್ ಹಾಕಿ ತೋರಿಸ್ತೀನಿ ನಿಮಗೆ. ನೋಡಿ ಫ್ರೆಂಡ್ಸ್, ಕಂಪ್ಲೀಟ್ ಆಗಿದೆ. ಇದು ಫ್ರಂಟಿಂದ ಈ ಥರ ಕಾಣಿಸ್ತಿದೆ, ಸೀದಾ ಕಡೆಯಿಂದ ಈ ಥರ ಕಾಣಿಸ್ತಿದೆ. ನೋಡಿ, ನಾನು ಬ್ಯಾಕ್ ಸೈಡಿಂದ ಡಿಸೈನ್ನ ಮಾಡ್ಕೊಂಡಿದ್ದೆ. ಲಾಸ್ಟ್ ಆರ್ಚು ಇದು ಫಿಫ್ತ್ ಸಿಕ್ಸ್ತ್ ಸ್ಟೆಪ್ ನಾನು ಲಾಸ್ಟಿಂದ ಡಿಸೈನ್ ಮಾಡಿದ್ನಲ್ಲ, ಬ್ಯಾಕ್ ಸೈಡಿಂದ ಈ ಥರ ಬಂದಿದೆ. ಫ್ರಂಟಿಂದ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಫ್ರೆಂಡ್ಸ್. ನೋಡಿ, ಇಲ್ಲಿ ಬಂದು ನಾನು ಲಾಕ್ ಆದಮೇಲೆ ಒಂದು ಲಾಕ್ ಆದಮೇಲೆ ಒಂದು ಟೂ ಚೈನ್ಸ್ ಹಾಕಿ ಥ್ರೆಡ್ನ ಕಟ್ ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್ ಡಿಸೈನ್ ಕೂಡ. ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಷ್ಟೇ. ಎಲ್ಲ ಸಾರಿಗೂ ಮ್ಯಾಚ್ ಆಗುತ್ತೆ ಗ್ರ್ಯಾಂಡ್ ಸೀರೆಗೆ. ಇಲ್ಲಿ ಕುಚ್ಚುಗಳನ್ನು ಕಟ್ತೀನಿ. ಹಾಗೆ ಈ ಆರ್ಚ್ ಮೇಲೆ ನಾನು ಒಂದು ಸ್ಟೋನ್ ಲೇಸ್ನ ಹಚ್ತೀನಿ. ಫುಲ್ ಹಾಕಿ ತೋರಿಸ್ತೀನಿ ನಿಮಗೆ.
ಓಕೆ ಫ್ರೆಂಡ್ಸ್, ನೋಡಿ ಕುಚ್ಚು ಕಟ್ಟಿದ ಮೇಲೆ ಫೈನಲ್ ಲುಕ್ ಈ ಥರ ಕಾಣಿಸ್ತಾ ಇದೆ. ಕುಚ್ಚು ಕಟ್ಟೋದಕ್ಕೆ ನೂರ ಐವತ್ತೇಳು ದಾರ ತೊಗೊಂಡಿದ್ದೀನಿ. ಅದನ್ನು ಫೋಲ್ಡ್ ಮಾಡಿದಾಗ ತ್ರೀ ಹಂಡ್ರೆಡ್ ಆಗುತ್ತೆ. ಹೆಚ್ಚು ಕಡಿಮೆ ನೋಡಿಕೊಂಡು ನೀವು ಕುಚ್ಚುಗಳನ್ನು ಮಾಡ್ಕೋಬೋದು. ಇದೇ ಥರ ಹಾಕಬೇಕಂತೇನಿಲ್ಲ. ಡಬಲ್ ಕಲರ್ನಲ್ಲಿ ಕುಚ್ಚುಗಳನ್ನು ಕಟ್ಟಿದ್ದೀನಿ. ನೀವು ಸಿಂಗಲ್ ಕಲರ್ ಕೂಡ ಮಾಡ್ಕೋಬೋದು. ಹಾಗೆ ಇದಕ್ಕೆ ನಾನು ಸ್ಟೋನ್ ಲೇಸನ್ನು ಹಚ್ಚಿದ್ದೀನಿ. ಗಮ್ ಹಚ್ಚಿ ಇದಕ್ಕೆ ಈ ಥರ ಹಚ್ಕೊಂಡಿದ್ದೀನಿ ನೋಡಿ. ಇದನ್ನು ನೀವು ಬೇಕಂದರೆ ಹಚ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿ ಬರುತ್ತೆ, ಗ್ರ್ಯಾಂಡ್ ಆಗಿರುವಂತಹ ಡಿಸೈನು. ಎಲ್ಲ ತರಹದ ಸೀರೆಗಳಿಗೆ ಮ್ಯಾಚ್ ಆಗುತ್ತೆ. ಸ್ಪೆಷಲ್ಲಾಗಿ ನೀವು ಮದುವೆ ಸೀರೆ, ರಿಸೆಪ್ಷನ್ನು ಹಾಗೆ ಎಲ್ಲ ಥರದ ಸಿಲ್ಕ್ ಸ್ಯಾರಿಗಳಿಗೂ ಕೂಡ ಡಿಸೈನ್ ಮ್ಯಾಚ್ ಆಗುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ಈ ಡಿಸೈನ್ಗೆ ಒನ್ ತೌಸಂಡ್ ಅರೌಂಡ್ ನೀವು ಚಾರ್ಜನ್ನು ಮಾಡ್ಕೋಬೋದು. ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಹೆಚ್ಚು ಕಡಿಮೆ ನೋಡಿಕೊಂಡು ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you friends, thank you for watching.